ಅಂದ್ರೆ ಒಂದು ತಾಯಿ ಆಗುವಂತ ಸ್ಥಿತಿ, ಮತ್ತೆ ಮಗುವಿಗೆ ಹಾಲು ಉಣಿಸೋದು ಇಲ್ಲ ಸ್ತನಪಾನ ಕೊಡುವಂತ ಒಂದು ಸ್ಥಿತಿ. ಹೆಣ್ಮಕ್ಳು ಗರ್ಭಾವಸ್ಥೆಯಲ್ಲಿ ಅಂದ್ರೆ ಪ್ರೆಗ್ನೆಂಟ್ ಆದಾಗ ಅವ್ರಿಗೆ ಮೊದಲು ತಗೊಳ್ಳೋದಕ್ಕಿಂತ ಜಾಸ್ತಿ ಆಗಿರುವಂತ ಪೌಷ್ಟಿಕಾಂಶಗಳು ಬೇಕಾಗುತ್ತೆ, ಅದಕ್ಕಿಂತ ಜಾಸ್ತಿ ಶಕ್ತಿ ಬೇಕಾಗುತ್ತೆ. ನಾವೇನಂತ ಹೇಳ್ತೀವಿ ಅಂದ್ರೆ ಹೆಣ್ಮಕ್ಳು ಗರ್ಭಾವಸ್ಥೆಗೆ ಬಂದಾಗ ಅಟ್ಲೀಸ್ಟ್ 250 ಕಿಲೋ ಕ್ಯಾಲರೀಸ್ ಎಷ್ಟು ಹೆಚ್ಚು ಎನರ್ಜಿ ಬೇಕಾಗುತ್ತೆ. ಮತ್ತೆ ಅವರು ನಾರ್ಮಲ್ ಆಗಿ ಪ್ರೋಟೀನ್ ಮತ್ತೆ ಕಾರ್ಬೋ ಕೆಲವು ಮಿನರಲ್ಸ್ ಇರುತ್ತೆ ಹಾಲಿನಲ್ಲಿ ಅಂತ ಕರಿತೀವಿ. ಸಹಜವಾಗಿ ತಾಯಿಯಲ್ಲಿ ಹೆಣ್ಮಕ್ಳು ಗರ್ಭಾವಸ್ಥೆಯಲ್ಲಿ ಆಹಾರ ಹಾಲನ್ನು ಕೂಡ ಚೆನ್ನಾಗಿ ತಗೊಳ್ಳೋದ್ರಿಂದ ಅವ್ರ ಸ್ತನಗಳು ಅಂದ್ರೆ ಬ್ರೆಸ್ಟ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ. ಜೊತೆಗೆ ಅವರ ಗರ್ಭಕೋಶ ಚೆನ್ನಾಗಿ ದೊಡ್ಡದಾಗಕ್ಕೂ ಕೂಡ ಹಾಲು ಸಹಾಯ ಮಾಡುತ್ತೆ. ಮತ್ತೆ ಅಥವಾ ವಾಕಳಿಕೆ ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ ಹೆಣ್ಮಕ್ಳಿಗೆ ಹಾಲನ್ನ ನೋಡಿದ್ರೆ ಅಪ್ಪ ಇದು ಸೇರಲ್ಲ ನನಗೆ ಅನ್ನೋ ಅವರ್ಷನ್ ಅಂತ ಕರಿತೀವಿ ಈ ಪರಿಸ್ಥಿತಿನ. ಆ ತರ ಏನಾದ್ರು ಇದ್ದಾಗ ಹೆಣ್ಣು ಡೈರೆಕ್ಟ್ ಆಗಿ ಹಾಲನ್ನ ತಗೊಳ್ಳೋದ್ರ ಹಾಲಿಂದ ಬೈ ಪ್ರಾಡಕ್ಟ್ಸ್ ಇದೆ, ಮೊಸರು, ಮಜ್ಜಿಗೆ ಇದನ್ನೆಲ್ಲ ತಗೊಂಡು ಅವ್ರ ಡಯಟ್ ಅಲ್ಲಿ ಫಾಲೋ ಮಾಡೋದ್ರಿಂದ ಮಗುಗೆ ಬೇಕಾ ಸಿಗುತ್ತೆ. ನೆಕ್ಸ್ಟ್ 9 ತಿಂಗಳವರೆಗೆ ಹೆಣ್ಮಕ್ಳಿಗೆ ಮಾಂತಿ 50 ml ಅಷ್ಟು ಹಾಲನ್ನ ತಗೋಬಹುದು. ಆ ತರ ನೋಡಕ್ ICMR ಪ್ರಕಾರ ದಿನಕ್ಕೆ 600 ml ವರೆಗೂ ಹಾಲು ತಗೋದು ಗರ್ಭಾವಸ್ಥೆಯಲ್ಲಿ. ಈ ರೀತಿ ತಗೊಳ್ಳೋದ್ರಿಂದ ನಾ ಹೇಳ್ದ ಹಾಗೆ ಒಂದು ಹೆಣ್ಮಕ್ಳಿಗೆ ಗರ್ಭಿಣಿ ಅವಸ್ಥೆಯಲ್ಲಿ ಬರುವಂತ 25% ಅಷ್ಟು ಕಮ್ಮಿ ಆಗುತ್ತೆ. ಅಂದ್ರೆ ಏನು ಗರ್ಭಾವಸ್ಥೆಯಲ್ಲಿ ಬರುವಂತಹ ಕಾಯಿಲೆಗಳು ಹೆಣ್ಮಕ್ಳು ಕರೆಕ್ಟ್ ಆಗಿ ಹಾಲು ತಗೋತಾರೆ. ಅವಾಗ ಬೆಳೀತಿರೋ ಭ್ರೂಣಕ್ಕೆ ನಾವೇನಂತ ಕರಿತೀವಿ, ಪ್ರೋಗ್ರಾಮಿಂಗ್ ಅಂತ ಕರಿತೀವಿ. ಮಗುವಿನ ಮೆದುಳು ತಾಯಿ ಗರ್ಭದಲ್ಲಿ ಬೇಕಾದಂತಹ ಮೈಕ್ರೋ ಮಿನರಲ್ಸ್ ತಾಯಿ ನಾವು ಪ್ರೋಗ್ರಾಮಿಂಗ್ ಅಂತ ಕರಿತೀವಿ. ನೆಕ್ಸ್ಟ್ ಎಷ್ಟು ಚೆನ್ನಾಗಿ ಮಗು ಹೊಟ್ಟೆ ಒಳಗಡೆ ಬೆಳೆದಿರುತ್ತೆ, ತಾಯಿ ಗರ್ಭಾವಸ್ಥೆಯಲ್ಲಿ ಚೆನ್ನಾಗಿ ಹಾಲು ಕುಡ್ದಿರ್ತಾರೋ ಆ ಮಗುವಿನ ಹುಟ್ಟಿನ ತೂಕ ಅಂದ್ರೆ ಬರ್ತ್ ವೇಟ್ ಅಂತ ಕರಿತೀವಲ್ಲ, ಅದ್ ಚೆನ್ನಾಗಿದೆ, ಮಕ್ಕಳು ಉದ್ದವಾಗಿರ್ತಾರೆ ಹಾಗೂ ಪೌಷ್ಟಿಕ ದಷ್ಟಪುಷ್ಟವಾಗಿರೋ ಮಕ್ಕಳುಗಳು ಹುಟ್ಟುತ್ತಾರೆ. ಯಾರು ಕರೆಕ್ಟ್ ಆಗಿ ಹಾಲು ಸೇವಿಸಿರಲ್ಲ, ಅಂದ್ರೆ ಡಯಟ್ ಅಲ್ಲಿ ಏನೋ ಪ್ರಾಬ್ಲಮ್ ಇರುತ್ತೆ, ಕಮ್ಮಿ ತಗೊಂಡಿರ್ತಾರೆ ಅಥವಾ ಮಾಲ್ ನರಿಶ್ಮೆಂಟ್ ಅಂತ ಕರಿತೀವಿ. ಈ ತರ ಇರುವಂತಹ ತಾಯಿಯ ಮಕ್ಕಳು ಏನಾಗಿರುತ್ತೆ, ಬರ್ತ್ ವೇಟ್ ಕಮ್ಮಿ ಇರುತ್ತೆ, ಲೋ ಬರ್ತ್ ವೇಟ್ ಮಕ್ಕಳು ಹುಟ್ಟುತ್ತಾರೆ, ಅಥವಾ ಸಣ್ಣದಾಗಿರೋದು ಕುಳ್ಳಗಿರೋ ಮಕ್ಕಳುಗಳು, ಈ ರೀತಿಯಾಗಿರೋ ಮಕ್ಕಳು ಹುಟ್ಟುತ್ತಾರೆ. ಮತ್ತೆ ಅವ್ರ ಪೊಟೆನ್ಷಿಯಲ್ ಅಂದ್ರೆ ಮುಂದೆ ಇನ್ನು 5 ವರ್ಷ 10 ವರ್ಷದಲ್ಲೂ ಕೂಡ ಅವ್ರ ಕ್ಲಾಸ್ ಅಲ್ಲಿ ಒಂದು 50 ಜನ ಇದ್ರೆ ಈ ಮಕ್ಕಳದು ಗ್ರೋತ್ ಸ್ವಲ್ಪ ಕಂಪ್ಯಾರಿಟಿವ್ಲಿ ಲೆಸ್ ಇರುತ್ತೆ. ಸೊ ನೀವು ಹುಟ್ಟೋ ಮಗುಗೆ ಹೊಟ್ಟೆ ಒಳಗಡೆನೆ ಹೇಗ್ ಬೆಳಿಬೇಕು ಅಂತ ಪ್ಲಾನ್ ಮಾಡ್ಬೇಕು ಅಂದ್ರೆ ಸಣ್ಣ ಜೀವನದಲ್ಲಿ ಮುಟ್ಟಾಗೋ ಒಂದು ಪ್ರಕ್ರಿಯೆನ ನಾವು ಮೆನಾರ್ಕ್ ಅಂತ ಕರಿತೀವಿ. ಈ ಟೈಮಲ್ಲಿ ಗ್ರೋತ್ ಹಾರ್ಮೋನ್ ಸೆಕ್ರೇಷನ್ ಜಾಸ್ತಿ ಇರುತ್ತೆ. ಗ್ರೋತ್ ಈ ತರ ಸಿಗ್ನಲ್ಗೆ ನಾವು ಹೊರಗಡೆಯಿಂದ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ಬೋದು ಅಂದ್ರೆ ಹಾಲು ತಗೊಳ್ಳೋದ್ರಿಂದ ಹಾಲಲ್ಲಿರುವಂತಹ ವಿಟಮಿನ್ ಡಿ ಮತ್ತೆ ಕ್ಯಾಲ್ಸಿಯಂ ಮಕ್ಕಳ ಉದ್ದ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಅವ್ರ ಬೋನ್ಸ್.
ಸಹಾಯ ಮಾಡುತ್ತೆ. ಅದರಲ್ಲಿ ಸಿಗುವಂತ ಮೈಕ್ರೋ ಮಿನರಲ್ಸ್, ಹಾಲಿನ ಉಪಯೋಗಗಳು ತುಂಬಾ ಜಾಸ್ತಿ ಇರುತ್ತೆ. ಕಾರಣ ಇಷ್ಟೇನೆ, ಹೆಣ್ಣು ಮಕ್ಕಳು ಮೂಳೆಗಳಿರುತ್ತೆ, ಅಲ್ಲಿರೋ ಹಾರ್ಮೋನ್ ಮೇಲೆ ನಿಂತಿರುತ್ತೆ. ಈಸ್ಟ್ರೋಜನ್ ಒಂದು ಹಾರ್ಮೋನ್ ಮುಟ್ಟ ಆದ್ಮೇಲೆ ಮುಟ್ಟ ಹೆಣ್ಮಕ್ಳು ಮೂಳೆಗಳನ್ನ, ಕೈಕಾಲುಗಳನ್ನ ಗಟ್ಟಿಯಾಗಿ ಇಟ್ಟಿರುತ್ತೆ. ಯಾವ ವೀಕ್ ಆಗ್ಬಾರ್ದು ಹೆಣ್ಮಕ್ಳು ಅಥವಾ ಮೂಳೆಗಳು ಹೋಗ್ಬಾರ್ದು, ಹೋಗ್ಬಾರ್ದು ಅನ್ನೋದಾದ್ರೆ ಚೆನ್ನಾಗಿ ಹಾಲನ್ನ ಕುಡಿಯೋದು. ಮತ್ತೆಲ್ಲ ಎಷ್ಟೋ ವೀಕ್ ಆಗ್ತಾರೆ, ನೋಡೋದಕ್ಕೆ ಡಲ್ ಆಗೋದಾಗಿರ್ಬಹುದು, ಇಲ್ಲ ಅಂದ್ರೆ ದಪ್ಪ ಆಗೋದಾಗಿರ್ಬೋದು, ನೋವು ಬರೋದಾಗಿರ್ಬೋದು, ಬೆನ್ನೋವು ಬರೋದಾಗಿರ್ಬೋದು, ಸೊಂಟ ನೋವು ಬರೋದು, ಈ ರೀತಿ ಇರುತ್ತೆ. ಕಾರಣ ಮುಟ್ಟ ನಿಂತ ನಂತರ ನಮ್ಮ ದೇಹದ ಕ್ಯಾಲ್ಸಿಯಂ ಹೆಣ್ಮಕ್ಳು ಸರಿ ಮಾಡೋದಕ್ಕೆ ನಾವು ಹಾಲನ್ನ ಜಾಸ್ತಿ ತಗೊಳಕ್ಕೆ ಶುರು ಮಾಡಬೇಕು. ಅಲ್ಲದೆ ಮುಟ್ಟಿನ ಮಾನಸಿಕವಾಗೂ ಒತ್ತಡ ಜಾಸ್ತಿ ಇರುತ್ತೆ, ಡಿಪ್ರೆಷನ್ ಸರಿ ಬರ್ತಿರಲ್ಲ, ಉಲ್ಲಾಸ ಇರಲ್ಲ, ಜೀವನ ಚೈತನ್ಯ ಇರಲ್ಲ. ನೀವು ಹಾಲು ಮತ್ತೆ ಹಾಲಿನ ಬೈ ಪ್ರಾಡಕ್ಟ್ಸ್ ಮೊಸರು ಬರುತ್ತೆ. ಸೊ ಹಾಲು ಎಲ್ಲಾ ವಯಸ್ಸವರು ಸಿಕ್ಕಾಪಟ್ಟೆ ಸಹಾಯ ಮಾಡುತ್ತೆ. ಎಲ್ಲಾರು ಹಾಲು ಕುಡಿಯೋದು ಆಯ್ತಾ? ಅದನ್ನು ಕೂಡ ಮೂಳೆಗಳು, ಕೈಕಾಲುಗಳು ಗಟ್ಟಿಯಾಗಿರುತ್ತೆ. ಹಾಲನ್ನ ತಗೊಳ್ಳಿ, ಬೇರೆಯವ್ರಿಗೂ ಕೂಡ ಚೆನ್ನಾಗಿ.
ಮಹಿಳೆಯರಿಗೆ ಹಾಲಿನ ಮಹತ್ವ ಎಂಥದ್ದು ಅಂತ ಎಂಬುದರ ಹಿನ್ನೆಲೆಯಲ್ಲಿ ಮಾತನಾಡಿದಂತಹ ಶ್ರೀಮತಿ ಡಾಕ್ಟರ್ ಕವಿತಾ ಮೇಡಮ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಹಾಸೀನರಾಗಿರತಕ್ಕಂತಹ ಮತ್ತೊಬ್ಬರು ವಿಶೇಷ ಆಹ್ವಾನಿತರು ಕುಮಾರಿ ಶಶಿಕಲಾರವರು, ಪೌಷ್ಟಿಕ ತಜ್ಞರು, ಹಾಲಿನ ಮಹತ್ವವನ್ನ ಕುರಿತು ಹಿತನುಡಿಗಳನ್ನ ನುಡಿಯಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.